ಮಾಹಿತಿಗಾಗಿ. Vidhana Soudha ದಲ್ಲಿ ಕೊರೋನಾ ಟಾಸ್ಕ್ ಫೋರ್ಸ್ ಸಮಿತಿಯ ಸಭೆ ನಡೀತಿದೆ. ಆಗ್ಲೇ ಮೆನ್ಷನ್ ಕೂಡ ಮಾಡಿದ್ದೆ ನಾನು. ಆರೋಗ್ಯ ಸಚಿವರಾದಂತಹ B Sriramulu ಅವರ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ. ಇದೀಗ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್. Vidhana Soudha ದಲ್ಲಿ ಕೊರೋನಾ ಟಾಸ್ಕ್ ಫೋರ್ಸ್ ಸಮಿತಿ ಸಭೆ ನಡೀತಿದೆ. ಆರೋಗ್ಯ ಸಚಿವರಾದ B Sriramulu ಅವರ ನೇತೃತ್ವದಲ್ಲಿ ಸಭೆ ನಡೆಸುತ್ತಿದ್ದಾರೆ. ಗೃಹ ಸಚಿವ ಬೊಮ್ಮಾಯಿ ಅವರು ಮತ್ತು dcm ashwath narayan ಮತ್ತು ಹಲವಾರು ತಜ್ಞರು, ಅಧಿಕಾರಿಗಳೆಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಮುಂಬರುವ ದಿವಸದಲ್ಲಿ ಇಡೀ ಕೊರೋನಾವನ್ನ ಹೇಗೆ ನಿಯಂತ್ರಿಸಬೇಕು, ಹೇಗೆಲ್ಲ ಹ್ಯಾಂಡಲ್ ಮಾಡಬೇಕು ಮುಂಬರುವ ದಿವಸದಲ್ಲಿ ಎಲ್ಲದರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ನೋಡ್ತಿದ್ದೀರಾ ಬ್ರೇಕಿಂಗ್ ನ್ಯೂಸ್. ಎಸ್, ನೀವು ನೋಡ್ತಿರುವಂತಹ ಬೆಳವಣಿಗೆ Vidhana Soudha ದಲ್ಲಿ ಇದೀಗ ಕೊರೋನಾ ಟಾಸ್ಕ್ ಫೋರ್ಸ್ ಸಮಿತಿಯ ಸಭೆ ನಡೀತಿದೆ. ಆರೋಗ್ಯ ಸಚಿವರ ನೇತೃತ್ವದಲ್ಲಿ ಉಪಮುಖ್ಯಮಂತ್ರಿಗಳು ಹಾಜರಿರುವ ಈ ಸಭೆಯಲ್ಲಿ ಗೃಹ ಸಚಿವರು ಕೂಡ ಇದ್ದಾರೆ ಮತ್ತು ಹಲವಾರು ಹಿರಿಯ ಅಧಿಕಾರಿಗಳಿದ್ದಾರೆ. ಮುಂದಿನ ದಿನಗಳಲ್ಲಿ ಕೊರೋನಾ ಹ್ಯಾಂಡಲ್ ಮಾಡುವಂತಹ ರೀತಿ ಮತ್ತು ಎಲ್ಲ ಬೆಳವಣಿಗೆಗಳ ಬಗ್ಗೆ ಚರ್ಚೆ ನಡೀತಿದೆ ಅಂತ ಈ ಕ್ಷಣ ಮಾಹಿತಿ ಗೊತ್ತಾಗ್ತಾ ಇದೆ. Let's see, ನನ್ನ ಕೊಲಿಗೆ ಏನಾದ್ರು ಸಂಪರ್ಕಕ್ಕೆ ಸಿಕ್ಕರೆ ಅಲ್ಲಿನ ಬೆಳವಣಿಗೆ ಬಗ್ಗೆ ಅಪ್ಡೇಟ್ಸ್ ತಗೋಬೇಕು. ಟಾಸ್ಕ್ ಫೋರ್ಸ್ ಸಮಿತಿಯ ಸಭೆ ನಡೀತಾ ಇದೆ. ಶ್ರೀನಿವಾಸ್ ಹಳಕಟ್ಟಿ ಒನ್ಸ್ ಅಗೇನ್ ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ. ಶ್ರೀನಿವಾಸ್ ಹಳಕಟ್ಟಿ, ಟಾಸ್ಕ್ ಫೋರ್ಸ್ ಸಭೆಯ ಮುಖ್ಯ ಉದ್ದೇಶ ಏನು, ಏನೆಲ್ಲ ಸಭೆಯಲ್ಲಿ ಚರ್ಚೆ ಆಗ್ತಾ ಇದೆ?
ಹರೀಶ್, ಪ್ರಮುಖವಾಗಿ ರಾಜ್ಯದಲ್ಲಿ ಮತ್ತು ಬೆಂಗಳೂರಿನಲ್ಲಿ ಒಂದು ಕರೋನಾ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂತ ಒಂದು ಮಾಹಿತಿ ಏನಿತ್ತು, ಆ ಮಾಹಿತಿಯನ್ನು ಕೂಡ ತಜ್ಞರು ಕೂಡ ಕೊಟ್ಟಿದ್ರು. ಮತ್ತೆ ಲಾಕ್ಡೌನ್ ಮಾಡಬೇಕು, ಆಗಸ್ಟ್ ಬಳಿಕ ಮತ್ತೆ ಸಾಕಷ್ಟು ಅಂದ್ರೆ 25-30 ಸಾವಿರಕ್ಕೂ ಹೆಚ್ಚು ಒಂದು ಪ್ರಕರಣಗಳು ಪತ್ತೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅದಕ್ಕಾಗಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತಕ್ಕಂಥ ಒಂದು ವರದಿಯನ್ನ ಈ ಹಿಂದೆ ಕೂಡ ಒಂದು ಟಾಸ್ಕ್ ಫೋರ್ಸ್ ಸಮಿತಿ ಕೊಟ್ಟಿತ್ತು. ಹೀಗಾಗಿ ಮತ್ತೆ ಲಾಕ್ಡೌನ್ ಮಾಡ್ಬೇಕಾ ಮಾಡಬಾರ್ದ ಅಂತಕ್ಕಂಥ ಒಂದು ಪ್ರಸ್ತಾಪ ಕೂಡ ಸರ್ಕಾರದ ಮುಂದಿತ್ತು. ಮತ್ತು ಒಂದು ಲಾಕ್ಡೌನ್ ಮಾಡಬೇಕು ಅಂತಕ್ಕಂಥ ಒತ್ತಾಯಗಳು ರಾಜಕೀಯ ವಲಯದಿಂದ ಮತ್ತು ಸಾರ್ವಜನಿಕ ವಲಯದಿಂದ ಕೇಳಿಬಂದಿತ್ತು. ಹಾಗಾಗಿ ಇದಕ್ಕೆ ಮತ್ತೆ ಟಾಸ್ಕ್ ಫೋರ್ಸ್ ಸಮಿತಿ ಒಂದು ಆರೋಗ್ಯ ಸಚಿವ ಶ್ರೀರಾಮುಲು ಅವರ ನೇತೃತ್ವದಲ್ಲಿ ಆರಂಭ ಆಗಿದೆ. ಇದರಲ್ಲಿ ತಜ್ಞರು ಮತ್ತು ತಜ್ಞ ವೈದ್ಯರು ಕೂಡ ಇದ್ದಾರೆ. ಅಷ್ಟರ dcm ashwath narayan, ಗೃಹ ಸಚಿವ basavaraj bommai ಸೇರಿದಂತೆ ಇತರ ಒಂದು ಸರ್ಕಾರದ ಹಿರಿಯ ಅಧಿಕಾರಿಗಳು ಪಾಲ್ಗೊಂಡಿದ್ದಾರೆ. ಅಂದ್ರೆ SLC exam ನಡೀತಿರೋ ಹಿನ್ನೆಲೆಯಲ್ಲಿ ಲಾಕ್ಡೌನ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಒಂದು ಮಾತುಗಳಿಗೆ ಏನ್ ಕೇಳ್ಬಿತ್ತು. ಮತ್ತೆ SLC exam ಬಳಿಕ ಒಂದು ಕಠಿಣವಾಗಿರ್ತಕ್ಕಂಥ ಕ್ರಮಗಳನ್ನ ಕೈಗೊಳ್ತೀವಿ ಅಂತಕ್ಕಂಥ ಮಾತನ್ನ ಕೋವಿಡ್ ಉಸ್ತುವಾರಿ ಆರ್ ಅಶೋಕ್ ಕೂಡ ಹೇಳಿದ್ದಾರೆ. ಹೀಗಾಗಿ ಎಕ್ಸಾಮ್ ಮುಗಿದ ಬಳಿಕ ಮತ್ತೆ ಲಾಕ್ ಡೌನ್ ಮಾಡ್ಬೇಕಾ ಅಥವಾ ಅಗತ್ಯವಾಗಿರ್ತಕ್ಕಂಥ ಕ್ರಮಗಳನ್ನ ಏನೆಲ್ಲ ಕೈಗೊಳ್ಬೇಕು ಮತ್ತು ಹಾಸಿಗೆ ವ್ಯವಸ್ಥೆ ಆಗಿರ್ಬೇಕು ಮತ್ತು ಒಂದು ಕ್ವಾರಂಟೈನ್ ಪದ್ಧತಿಯಲ್ಲಿ ಏನಾದ್ರು ವ್ಯತ್ಯಾಸ ಬದಲಾವಣೆಗಳನ್ನ ಮಾಡ್ಬೇಕಾ ಮತ್ತು ಹೊರರಾಜ್ಯದಿಂದ ಬರ್ತಕ್ಕಂಥ ಒಂದು ಜನರನ್ನ ಯಾವ ರೀತಿ ಕ್ವಾರಂಟೈನ್ ಮಾಡ್ಬೇಕು, ಯಾವ ರೀತಿ ಪರೀಕ್ಷೆ ಒಳಪಡುವವರ ಸಂಖ್ಯೆ ಜಾಸ್ತಿ ಮಾಡ್ಬೇಕು ಮತ್ತು ಯಾವ ರೀತಿ ವೆಂಟಿಲೇಟರ್ಸ್ ಆಗಿರ್ಬೋದು, PPE kit ಆಗಿರ್ಬೋದು, ಇವುಗಳನ್ನೆಲ್ಲ ಯಾವ ರೀತಿ ವ್ಯವಸ್ಥೆ ಮಾಡ್ಬೇಕು ಮತ್ತೆ ನಾವು ಸರ್ವಸನ್ನದ್ಧರಾಗಿ ಯಾವ ರೀತಿ.
ಬಟ್ ಈ ಮೀಟಿಂಗ್ ನಲ್ಲಿ ಆರ್ ಅಶೋಕ್ ಅವ್ರು ಇಲ್ವಾ?
ಹರೀಶ್, ಆರ್ ಅಶೋಕ್ ಈಗ ಸುದ್ದಿಗೋಷ್ಠಿ ನಡೆಸ್ತಾ ಇದ್ದಾರೆ. ಸುದ್ದಿಗೋಷ್ಠಿ ಬಳಿಕ ಅವರು ಮತ್ತೆ ಈ ಒಂದು ಸಭೆಗೆ ಬಂದು ಹಾಜರಾಗ್ತಾರೆ ಅಂತ ಹೇಳ್ಬೋದು.
Okay okay right Srinivas, thank you so much ಈ ಕ್ಷಣದ ಮಾಹಿತಿಗಾಗಿ. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸುದ್ದಿ ಇದು. ಇವತ್ತಿನಿಂದ ನಿಮಗೆ ಅಂದ್ರೆ ಸ್ಕೂಲ್ಗಳಿಂದ ಫೋನ್ ಗ್ಯಾರಂಟಿ ಬರುತ್ತೆ. ಸಪೋಸ್ ಫೋನ್ ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮೆಸೇಜ್ ಅಂತೂ ಬಂದೇ ಬರುತ್ತೆ. ಯಾಕೆ ಇಷ್ಟೊಂದು ಪಕ್ಕಾ ಹೇಳ್ತಿದೀವಿ ಅಂದ್ರೆ, ಪೋಷಕರೇ ನೀವು ರೆಡಿಯಾಗಿ, ಆನ್ಲೈನ್ ಕ್ಲಾಸ್ಗೆ ಸರ್ಕಾರ ಓಕೆ ಅಂದಿದೆ. Breaking news. LKGಯಿಂದ 10ನೇ ತರಗತಿವರೆಗೂ ಆನ್ಲೈನ್ ಪಾಠ ಶುರು. ಎಲ್ಲಾ ಶಾಲೆಗಳಿಗೂ ಆನ್ಲೈನ್ ಶಿಕ್ಷಣ ನಡೆಸೋದಕ್ಕೆ ಅನುಮತಿಯನ್ನು ಕೊಟ್ಟಿದೆ ಸರ್ಕಾರ. ಖಾಸಗಿ ಶಾಲೆಗಳಿಗೆ ಮಾರ್ಗಸೂಚಿಯನ್ನ ನೀಡಿದಂತಹ ಶಿಕ್ಷಣ ಇಲಾಖೆ. ಈ ಕ್ಷಣ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್. ಈ ಕ್ಷಣ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ಆನ್ಲೈನ್ ಕ್ಲಾಸಸ್ ಬಗ್ಗೆ ಇದೀಗ ಸರ್ಕಾರ ಅಂದ್ರೆ ಶಿಕ್ಷಣ ಇಲಾಖೆ ಹೊರಡಿಸಿರುವಂತಹ ಮಾರ್ಗಸೂಚಿ. LKGಯಿಂದ 10ನೇ ತರಗತಿಯ ತನಕ ಆನ್ಲೈನ್ ಕ್ಲಾಸಸ್ಗಳು ಶುರುವಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾನ್ಯ ಶಿಕ್ಷಣ ಸಚಿವರು ಮಾತಾಡಿದ್ದಾರೆ, ಬನ್ನಿ ಕೇಳಿಸ್ಕೊಳ್ಳೋಣ.
ಇವಾಗ ಕೇಂದ್ರ ಸರ್ಕಾರ ಒಂದು ಮಾರ್ಗಸೂಚಿ ಕೊಟ್ಟಿದೆ, LKG UKG ಮಕ್ಕಳಿಗೆ ಆನ್ಲೈನ್ ಶಿಕ್ಷಣ ಇಲ್ಲ. ಬದಲಿಗೆ ಅವರ ಪಾಲಕರ ಜೊತೆ ವಾರಕ್ಕೊಂದ್ಸಲ ಮಾತಾಡಿ ಮಕ್ಕಳಿಗೆ ಏನ್ ಶಿಕ್ಷಣ ಕೊಡಬೇಕು, ಯಾವ ರೀತಿ ನೋಡ್ಕೋಬೇಕು, ಏನ್ ಹೇಳ್ಕೊಡ್ಬೇಕು ಅಂತ ಪಾಲಕರ ಜೊತೆ ಮಾತಾಡ್ತಾರೆ. ಇನ್ನು 1ರಿಂದ 6 ಯಾವ ರೀತಿ ಶಿಕ್ಷಣ ಕೊಡ್ಬೋದು, ಎಷ್ಟು ಹೊತ್ತು ಕೊಡ್ಬೋದು, 6ರಿಂದ ಎಷ್ಟು ಕೊಡ್ಬೋದು ಅಂತ ಕೊಟ್ಟಿದ್ದಾರೆ. ನಮ್ಮ ರಾಜ್ಯಕ್ಕೆ ಅನುಗುಣವಾಗಿ ನಾವು ಅದನ್ನು ಸ್ವಲ್ಪ ಮಾರ್ಪಾಡು ಮಾಡಿ ಕೊಟ್ಟಿದ್ದೀವಿ. ಜೊತೆಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ, ಆನ್ಲೈನ್ ಶಿಕ್ಷಣ ಇದು ಬದಲಿ ಶಿಕ್ಷಣ ಅಲ್ಲ, ಪೂರಕ ಶಿಕ್ಷಣ. ಸೊ ಅದಕ್ಕೋಸ್ಕರ ಯಾರು ಕೂಡ ಹೆಚ್ಚಾಗಿ ಶುಲ್ಕವನ್ನ ತಗೊಳ್ಬಾರ್ದು, ತಗೊಳ್ಳೋಕೆ ಅವಕಾಶನೇ ಇಲ್ಲ. ಇನ್ನು ಮೂರನೇದು, ನಮ್ಮ ತಜ್ಞರ ಸಮಿತಿ ಒಂದು ನೇಮಕ ಮಾಡಿದ್ದೀವಿ. ಆ ತಜ್ಞರ ಸಮಿತಿ ನಮ್ಮ ರಾಜ್ಯಕ್ಕೆ ಅನುಗುಣವಾಗಿ ಯಾವ ರೀತಿ ಮಾಡ್ಬೋದು ಅಂತ ಅವರು ಕೂಡ ಚರ್ಚೆ ಮಾಡ್ತಿದ್ದಾರೆ. ಯಾಕಂದ್ರೆ ಈ ಆನ್ಲೈನ್ ಶಿಕ್ಷಣದಿಂದ ಗ್ರಾಮೀಣ ಭಾಗದ ಮಕ್ಕಳು, ಸರ್ಕಾರಿ ಶಾಲಾ ಮಕ್ಕಳು ಏನೋ ತಾವು ವಂಚಿತರಾದವು ಅಂತ ಭಾವನೆ ಬರಬಾರ್ದು. ಅವ್ರಿಗೆ ತಂತ್ರಜ್ಞಾನ.
ಎಸ್, ಮುಂದುವರಿತ.